ನಿರೀಕ್ಷೆಯ ವಾಕ್ಯ ಈ ಕಾರ್ಯಕ್ರಮವನ್ನು ನೋಡುವಂತೆ ನಿಮ್ಮೆಲ್ಲರನ್ನ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಹೃತ್ಪೂರ್ವಕವಾಗಿ ಆಹ್ವಾನಿಸ್ತೇನೆ. ಪ್ರಿಯರೇ, ಬನ್ನಿ. ಇಂದಿನ ವೇದವಾಕ್ಯವು 1 ಯೋಹಾನ 4ನೇ ಅಧ್ಯಾಯ 18ನೇ ವಚನ. ಪ್ರೀತಿಯು ಇರುವಲ್ಲಿ ಹೆದರಿಕೆ ಇಲ್ಲ, ಹೆದರಿಕೆಯು ಯಾತನೆಯನ್ನು ಹೊಂದುತ್ತಾ ಇರುವುದು. ಪೂರ್ಣ ಪ್ರೀತಿಯು ಹೆದರಿಕೆಯನ್ನು ಹೊರಡಿಸಿ ಬಿಡುತ್ತದೆ. ಹೆದರುವವನು ಪ್ರೀತಿಯಲ್ಲಿ ಸಿದ್ಧಿಗೆ ಬಂದವನಲ್ಲ. ಪ್ರಿಯರೇ, ಈ ವಾಕ್ಯದಲ್ಲಿ ನಾವು ಪ್ರೀತಿಯ ವಿಷಯದಲ್ಲಿ ನಾವು ಧ್ಯಾನಿಸ್ತೇವೆ. ದೇವರು ಪ್ರೀತಿ ಸ್ವರೂಪನಾಗಿದ್ದಾನೆ. ಆತನು ಈ ಲೋಕವನ್ನು ತುಂಬ ಪ್ರೀತಿಸಿದ್ದಾನೆ. ಆತನ ಒಂದು ಪ್ರೀತಿ ಯೇಸುಕ್ರಿಸ್ತನ ಕಳಿಸಿ ಆತನ ಮೂಲಕ ಆತನು ತನ್ನ ಪ್ರೀತಿಯನ್ನು ಪ್ರದರ್ಶಿಸಿದ್ದಾನೆ. ಆದ ಕಾರಣ ಪ್ರಿಯ ಶಿಷ್ಯನಾಗಿರುವಂಥ ಯೋಹಾನ ಯೇಸುಕ್ರಿಸ್ತನನ್ನು ತುಂಬ ಪ್ರೀತಿಸ್ತಾನೆ. ಮತ್ತು ಯೇಸುಕ್ರಿಸ್ತನ್ ಕೂಡ ಯೋಹಾನ ಶಿಷ್ಯನನ್ನು ತುಂಬ ಪ್ರೀತಿಸ್ತಾನೆ. ಎಲ್ಲರನ್ನ ಪ್ರೀತಿಸಿದ್ದಾರೆ ಯೇಸು ಸ್ವಾಮಿ. ಆದರೆ ಹೆಚ್ಚಿನ ಪ್ರೀತಿಯನ್ನು ಯೋಹಾನನಲ್ಲಿ ನಾವು ಕಾಣ್ತೇವೆ. ಯಾಕೆಂತಂದರೆ ಈ ವಚನದ ಪ್ರಕಾರ ಪ್ರೀತಿ ಇರುವಲ್ಲಿ ಹೆದರಿಕೆ ಇಲ್ಲ. ಈ ಒಂದು ಪ್ರೀತಿ ಹೆದರಿಕೆ ಎನ್ನುವಂಥ ವಿಷಯದಲ್ಲಿ ನಾವು ನೋಡುವಾಗ ಹೆದರಿಕೆಯು ಯಾತನೆಯನ್ನು ಹೊಂದುತ್ತಾ ಇರುವುದು. ಹೆದರಿಕೆ, ಒಂದು ವೇಳೆ ಗಂಡ ಹೆಂಡತಿ, ಕೆಲವು ಕುಟುಂಬಗಳಲ್ಲಿ ಗಂಡ ಅಂದರೆ ತುಂಬಾ ಹೆದರಿಕೆ, ಮಕ್ಕಳಿಗೆ ತಂದೆ ಬಂದ್ರೇ ಸಾಕು ಒಂದು ಭಯ ನಡುಕ ಬಂದ್ಬಿಡುತ್ತೆ. ಯಾಕೆಂತಂದರೆ ಆ ತಂದೆ ಬರೀ ಶಿಕ್ಷಣ ಮಾಡ್ತಾರೆ, ಅವರಿಗೆ ಒಂದು ಗದರಿಸುವುದು ಮತ್ತು ಅವರಿಗೆ ಸರಿಯಾದ ಒಂದು ಮಾರ್ಗದಲ್ಲಿ ನಡಿಬೇಕು ಅಂತ. ಆದರೆ ಎಲ್ಲಿ ಪ್ರೀತಿ ಇರುವುದಿಲ್ಲವೋ ಆ ಒಂದು ಶಿಕ್ಷಣ ಕೂಡ ಅದು ಹೆಲ್ಪ್ ಆಗುವುದಿಲ್ಲ. ಪ್ರಿಯರೇ, ದೇವರು ನಮ್ಮನ್ನು ಪ್ರೀತಿಸಿದ್ದಕ್ಕೆ ನಾವು ಆತನನ್ನು ಪ್ರೀತಿಸ್ತಾ ಇದ್ದೇವೆ. ಒಂದು ವೇಳೆ ತಂದೆ ತಾಯಿಗಳು ತಮ್ಮ ಮಕ್ಕಳನ್ನು ಪ್ರೀತಿಸುವಾಗ ಆ ಒಂದು ಹೆದರಿಕೆ ಮಕ್ಕಳಲ್ಲಿ ಇರ್ಬೋದು, ಆದರೆ ಆ ಪ್ರೀತಿ ಆ ಹೆದರಿಕೆಯನ್ನು ತೆಗೆದು ಹಾಕುತ್ತೆ ಎಂಬುದಾಗಿ ನಾವು ನೋಡ್ತೇವೆ. ಪೂರ್ಣ ಪ್ರೀತಿಯು ಹೆದರಿಕೆಯನ್ನು ಹೊರಡಿಸಿ ಬಿಡುವುದು. ದೇವರಂದರೆ ಓ ನನಗೆ ಶಿಕ್ಷೆ ಕೊಡ್ತಾರೆ ದೇವರು ಅಲ್ಲ, ದೇವರು ನಮ್ಮನ್ನು ಪ್ರೀತಿಸ್ತಾನೆ. ಅದಕ್ಕೋಸ್ಕರ ನಾನು ಪ್ರೀತಿಯಿಂದಲೇ ಆತನಿಗೆ ಹೆದರ್ತೇನೆ. ನಾನು ತಪ್ಪು ಮಾಡಬಾರ್ದು. Fear of the Lord is beginning of wisdom ಅಂತ ದೇವ್ರ ವಾಕ್ಯದಲ್ಲಿ ನಾವು ನೋಡ್ತೇವೆ. ಆದ ಕಾರಣ ಪ್ರೀತಿ ಎಲ್ಲಿದೆಯೋ ಅಲ್ಲಿ ನಮಗೆ ಹೆದರಿಕೆ ಇರುವುದಿಲ್ಲ. ಮತ್ತು ಪರಿಪೂರ್ಣವಾದ ಪ್ರೀತಿ ಎಲ್ಲಿದೆಯೋ ಅಲ್ಲಿ ನಾವು ದೇವರಿಗೆ ಮೆಚ್ಚುಗೆಯಾಗಿ ಬಾಳ್ಬೋದು. ಯೋಹಾನನು ಮಾತ್ರ ನಾವು ನೋಡ್ತೇವೆ, ಆ ಶಿಲುಬೆ ಬಳಿಯಲ್ಲಿ ಆತನು ನಿಂತಿರುವುದನ್ನು ನಾವು ನೋಡ್ತೇವೆ. ಬೇರೆ ಶಿಷ್ಯರೆಲ್ಲರೂ ಭಯಪಟ್ಟು ಓಡಿ ಹೋದರು. ಆದರೆ ಯೋಹಾನನ ಪ್ರೀತಿ ಎಷ್ಟರ ಮಟ್ಟಿಗೆ ಅಂದರೆ ಆತನು ಅಲ್ಲಿ ಹೋಗಿ ಶಿಲುಬೆ ಬಳಿಯಲ್ಲಿ ಆತನು ನಿಂತಿರೋದನ್ನು ನಾವು ನೋಡ್ತೇವೆ. ಆಗ ಮರಿಯಳಿಗೆ ಯೋಹಾನ ಮಗನಾಗುವಂಥ ಒಂದು ಭಾಗ್ಯ ಕೂಡ ಸಿಕ್ಕಿತೆ ಎಂಬುದಾಗಿ ನಾವು ಪ್ರಿಯರೇ ನಮ್ಮ ಕುಟುಂಬಗಳಲ್ಲಿ ಪ್ರೀತಿಯನ್ನು ಅಭ್ಯಾಸ ಮಾಡ್ಕೊಳ್ಳೋಣ. ನಾವು ಹೆದರಿಕೆಯನ್ನು ತೆಗೆದು ಹಾಕೋಣ. ಪ್ರೀತಿಯಲ್ಲಿ ನಾವು ತಪ್ಪು ಮಾಡಿದರೂ ಕೂಡ ದೇವರು ನಮ್ಮನ್ನು ಕ್ಷಮಿಸ್ತಾನೆ ಎಂಬುವಂಥ ಭರವಸೆ ಆತನಲ್ಲಿ ನಮಗಿದೆ. ಪ್ರಾರ್ಥನೆ ಮಾಡೋಣ.
ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡೋ ನಮ್ಮ ಪರಲೋಕದ ತಂದೆ, ಸ್ತೋತ್ರ ಸ್ವಾಮಿ. ಪರಿಪೂರ್ಣವಾದ ಪ್ರೀತಿಯಲ್ಲಿ ಹೆದರಿಕೆ ಇಲ್ಲ. ಹೆದರಿಕೆಯನ್ನು ಓಡಿಸುವಂಥದ್ದು ಪ್ರೀತಿ ಸ್ವಾಮಿ. ಹೌದು ರಾಜ, ಎಲ್ಲಿ ಹೆದರಿಕೆ ಇದೆಯೋ ಅಲ್ಲಿ ದೇವರ ಪ್ರೀತಿಯನ್ನು ನಾವು ಕಾಣುವುದಿಲ್ಲ. ಕರ್ತನೇ, ನಾವು ನಿನ್ನನ್ನು ಭಯಪಡುವುದು ಯಾಕೆಂದರೆ ರಾಜ, ನಾವು ದೇವರ ಪ್ರೀತಿಯನ್ನು ಕಳ್ಕೊಳ್ಬೋದು. ನಾನು ತಪ್ಪು ಮಾಡಿದರೆ ಸ್ವಾಮಿ, ನಾನು ದೇವರ ಪ್ರೀತಿಯನ್ನು ಕಳ್ಕೊಳ್ಬೋದು ಎಂಬುವಂಥ ಭಯದಿಂದ ನಾವು ದೇವರನ್ನು ಪ್ರೀತಿಸ್ತೇವೆ. ಆದರೆ ರಾಜ, ನೀನು ನಾವು ತಪ್ಪು ಮಾಡಿದಾಗ್ಯೂ ನಮ್ಮನ್ನು ಪ್ರೀತಿಸಿ ನಮ್ಮ ಪಾಪಗಳ ನಿಮಿತ್ತವಾಗಿ ನೀನು ದಂಡನೆಯನ್ನು ಹೊಂದಿ ನಮ್ಮನ್ನು ಕ್ಷಮಿಸಿದ್ದಕ್ಕಾಗಿ ಸ್ತೋತ್ರ ಸಲ್ಲಿಸ್ತೇವೆ. ನಿನ್ನ ಅಪಾರವಾದ ಪ್ರೀತಿಗಾಗಿ ಸ್ತೋತ್ರ ಕರ್ತನೇ. ನಮ್ಮಲ್ಲಿ ಆ ಪ್ರೀತಿಯನ್ನು ಕೊಡು, ನಮ್ಮ ಕುಟುಂಬದಲ್ಲಿ ಪ್ರೀತಿ ಕೊಡು, ಸಮಾಜದಲ್ಲಿ ಪ್ರೀತಿ ಕೊಡು ಸ್ವಾಮಿ. ನಾವು ಇರುವಂಥ ಈ ಭೂಮಿ ಮೇಲೆ ಪ್ರೀತಿ ತಣ್ಣಗಾಗ್ತಾ ಇದೆ ರಾಜ. ಒಬ್ಬರನ್ನೊಬ್ಬರು ದ್ವೇಷಿಸುವುದು, ಹೊಟ್ಟೆ ಕಿಚ್ಚಿನಿಂದ ಆ ಸ್ವಾಮಿ ಒಬ್ಬರನ್ನೊಬ್ಬರು ಕೊಲೆ ಮಾಡುವಂಥ ಪರಿಸ್ಥಿತಿಯಲ್ಲಿದ್ದೇವೆ ರಾಜ. ಇದನ್ನೆಲ್ಲ ತೆಗೆದುಹಾಕಿ ನಮಗೆ ನಿಜವಾದ ಪರಿಪೂರ್ಣವಾದ ಪ್ರೀತಿಯಲ್ಲಿ ನಮ್ಮನ್ನು ನಡೆಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇನೆ ತಂದೆ, ಆಮೇನ್.